ಧರ್ಮ ಸಂಬಂಧವಾದ ಪ್ರವಚನಗಳನ್ನು ಕೇಳುವಾಗ, ಸ್ಮಶಾನದಲ್ಲಿ ಬಂಧುಗಳನ್ನು ಅಗ್ನಿಗೆ ಸಮರ್ಪಿಸುವಾಗ, ರೋಗದಿಂದ ನರಳುತ್ತಿರುವಾಗ ಜನರಲ್ಲಿ ವೈರಾಗ್ಯ ಭಾವನೆಯು ಮೂಡುತ್ತದೆ. ಇದೆಲ್ಲವೂ ಅಶಾಶ್ವತವಾದವುಗಳು. ಈ ವೈರಾಗ್ಯವೇನಾದರೂ ಶಾಶ್ವತವಾಗಿ ಉಳಿದಿರುತ್ತಿದ್ದರೆ ಎಲ್ಲರೂ ಬಂಧನದಿಂದ ಮುಕ್ತರಾಗುತ್ತಿದ್ದರು. ಪ್ರತಿ ಮನುಷ್ಯನು ಕೆಲವು ಸಂದರ್ಭಗಳಲ್ಲಿ ಶರೀರದ ನಶ್ವರತೆಯನ್ನು ಗುರುತಿಸಿ ವೈರಾಗ್ಯ ಭಾವನೆಯನ್ನು ತಾಳುತ್ತಾನೆ. ಆದರೆ ಸ್ವಲ್ಪ ಕಾಲದಲ್ಲಿ ಅದನ್ನು ಮರೆತು ಮತ್ತೆ ಇವೆಲ್ಲವೂ ಶಾಶ್ವತವೋ ಎಂಬಂತೆ ಕರ್ಮಗಳಲ್ಲಿ ಪ್ರವೃತ್ತನಾಗುತ್ತಾನೆ. ಕ್ಷಣಿಕವಾದ ವೈರಾಗ್ಯವೇ ಶಾಶ್ವತವಾಗಿ ಇರುವುದಾದರೆ ಬಂಧನದಿಂದ ಎಲ್ಲರೂ ಮುಕ್ತರಾಗಬಲ್ಲರು. ಒಂದು ತಪ್ಪು ಕೆಲಸವನ್ನು ಮಾಡಿದರೆ ನಂತರ ಮಾಡಿದ ತಪ್ಪನ್ನು ತಿಳಿದು ಪಶ್ಚಾತ್ತಾಪ ಪಡುವವರು ಇದ್ದಾರೆ. ಹೀಗೆ ಕೆಲಸದ ನಂತರ ತಪ್ಪನ್ನು ತಿಳಿದುಕೊಳ್ಳುವ ಬದಲು ತಪ್ಪು ಕೆಲಸದ ಮೊದಲೇ ಅಂತಹ ಬುದ್ಧಿಯು ಬಂದರೆ ಯಾರಿಗೆ ತಾನೇ ಬಹಳ ಅಭ್ಯುದಯವಾಗುವುದಿಲ್ಲ. ಕೆಲವರು ಕೆಲಸವನ್ನು ಮಾಡುವ ಮೊದಲು ಅದರ ಸರಿ ತಪ್ಪುಗಳನ್ನು ಯೋಚಿಸುವುದಿಲ್ಲ, ನಂತರ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಆಗಿ ಹೋದ ತಪ್ಪಿಗೆ ಕೇವಲ ಪರಿತಾಪದಿಂದ ಪ್ರಯೋಜನವೇನೂ ಆಗುವುದಿಲ್ಲ. ಅದರ ಬದಲು ಮೊದಲೇ ಯೋಚಿಸಿ ಕೆಲಸ ಮಾಡಿದರೆ ಬಹಳ ಒಳ್ಳೆಯದಾಗುವುದು. ದಾನ ಮಾಡುವುದರಲ್ಲಿ, ತಪಸ್ಸಿನಲ್ಲಿ, ಶೌರ್ಯದಲ್ಲಿ, ವಿಶೇಷವಾದ ಜ್ಞಾನದಲ್ಲಿ, ವಿನಯಶೀಲತೆಯಲ್ಲಿ, ನೀತಿಶಾಸ್ತ್ರ ಪಾಂಡಿತ್ಯದಲ್ಲಿ ಆಶ್ಚರ್ಯ ಪಡುವಂತಹದ್ದು ಏನೂ ಇಲ್ಲ. ಭೂಮಿಯು ಅಂತಹ ಅನೇಕ ರತ್ನಪ್ರಾಯರಾದ ವ್ಯಕ್ತಿಗಳಿಂದ ತುಂಬಿರುತ್ತಾಳೆ. ಭೂಮಿಯಲ್ಲಿ ದಾನಿಗಳು, ತಪಸ್ವಿಗಳು ಮುಂತಾದವರು ಸಾಕಷ್ಟು ಜನರು ಇದ್ದಾರೆ. ಅಲ್ಪದಾನಾದಿಗಳನ್ನು ಮಾಡಿ ಅದರ ಬಗ್ಗೆ ಹೆಮ್ಮೆ ಪಡುವ ಅವಶ್ಯಕತೆ ಇಲ್ಲ. ಭೂಮಿಯಲ್ಲಿ ಶ್ರೇಷ್ಠರಾದ ವ್ಯಕ್ತಿಗಳು ಇದ್ದೇ ಇರುತ್ತಾರೆ. ಯಾರು ಮನಸ್ಸಿನಲ್ಲಿ ಇರುತ್ತಾರೆಯೋ ಅವರು ದೂರದಲ್ಲಿದ್ದರೂ ಹತ್ತಿರದಲ್ಲಿ ಇದ್ದಂತೆ. ಯಾರು ಹೃದಯದಲ್ಲಿ ಇರುವುದಿಲ್ಲವೋ ಅವರು ಹತ್ತಿರವಿದ್ದರೂ ದೂರವಿದ್ದಂತೆ. ಯಾರ ಬಗ್ಗೆ ನಮಗೆ ಪ್ರೀತಿ ಅಭಿಮಾನಗಳು ಇರುತ್ತವೆಯೋ ಅವರನ್ನು ಮನಸ್ಸಿನಲ್ಲಿ ಸದಾ ನೆನೆಸುತ್ತೇವೆ. ಆದ್ದರಿಂದ ಅವರು ದೂರದಲ್ಲಿ ಇದ್ದರೂ ನಮಗೆ ಹತ್ತಿರದವರಾಗುತ್ತಾರೆ. ಯಾರ ಬಗ್ಗೆ ನಮಗೆ ಒಲವು ಇರುವುದಿಲ್ಲವೋ ಅವರು ಹತ್ತಿರವಿದ್ದರೂ ಗಮನಿಸುವುದಿಲ್ಲ, ಅವರು ದೂರವಿದ್ದಂತೆಯೇ ಆಗುತ್ತದೆ. ಯಾರಿಗಾದರೂ ಅಪ್ರಿಯವಾದುದನ್ನು ಮಾಡಬೇಕೆಂಬ ಇಚ್ಛೆ ಇದ್ದರೆ ಸದಾ ಅವನಿಗೆ ಪ್ರಿಯವಾದುದನ್ನೇ ಹೇಳುತ್ತಿರಬೇಕು. ಬೇಡನು ಜಿಂಕೆಯನ್ನು ವಧಿಸುವ ಮೊದಲು ಅದಕ್ಕೆ ಪ್ರಿಯವಾದ ಸ್ವರವನ್ನು ಹಾಡುತ್ತಾನೆ. ಪ್ರಿಯವಾದ ಮಾತು ಹಿತವಾಗಿರಬೇಕಾಗಿಲ್ಲ, ಒಬ್ಬನನ್ನು ಮರುಳು ಮಾಡಬೇಕಾದರೆ ಅವನಿಗೆ ಪ್ರಿಯವಾಗುವಂತಹ ಮಾತುಗಳಿಂದ ಅವನನ್ನು ಹೊಗಳುತ್ತಿರಬೇಕು. ಆಗ ಅವನು ಪ್ರಿಯವಕ್ತಾರನನ್ನು ಹಿತಕಾರಿ ಎಂದು ಭಾವಿಸುವನು. ಆಗ ಅವನಿಗೆ ಸುಲಭವಾಗಿ ಮೋಸ ಮಾಡಿ ಅಪ್ರಿಯವಾದ ಕಾರ್ಯವನ್ನು ಮಾಡಬಹುದು. ಅಂದರೆ ಸುಮ್ಮನೆ ಹೊಗಳುವವರನ್ನು ನಂಬಬಾರದೆಂಬ ಬುದ್ಧಿವಾದವು ಇದರಲ್ಲಿ ಅಡಗಿದೆ. ಜಿಂಕೆಯು ಬೇಡನ ಸುಸ್ವರಕ್ಕೆ ಮರುಳಾಗಿ ಹೋಗಿ ಅವನ ಬಲೆಯಲ್ಲಿ ಬೀಳುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.